ಅದು ಮಳೆ ಬೆಳಗ್ಗೆಯಿಂದನೂ ಮಳೆ ಹಿಡ್ಕೊಂಡಿದೆ. ಮಳೆಯಲ್ಲೂ ಸಮೇತ ಬಂದಿದ್ದಾರೆ, ಇನ್ನೂ ಬರ್ತಾ ಇದ್ದಾರೆ ಎಲ್ಲ ಭಕ್ತಾದಿಗಳು. ಸಂಜೆ ತುಂಬ ಸೇರ್ತಾರೆ ದೀಪೋತ್ಸವಕ್ಕೆಲ್ಲ ತುಂಬ ಎಲ್ಲ ಭಕ್ತಾದಿಗಳು ಬರ್ತಾರೆ.
ಬೆಳಿಗ್ಗೆಯಿಂದ ಯಾವೆಲ್ಲ ಕಾರ್ಯಕ್ರಮಗಳು?
ಬೆಳಗ್ಗೆ ಯೋಗಮುನೇಶ್ವರನಿಗೆ, ಮಹಾಬಲೇಶ್ವರನಿಗೆ, ಪಾರ್ವತಿ ದೇವಿಗೆ, ಚಾಮುಂಡೇಶ್ವರಿಗೆ ಪಂಚಾಮೃತ ಅಭಿಷೇಕ ಅಲಂಕಾರಗಳೆಲ್ಲ ಮಾಡಿ ಸ್ವರ್ಣಲಿಂಗೇಶ್ವರನಿಗೂ ಅಭಿಷೇಕ ಆಗಿ ಈಗ ಗಿರಿಜಾ ಕಲ್ಯಾಣಕ್ಕೆ ವೇದಿಕೆ ಬಂದಿದೆ.
ಭಕ್ತಾದಿಗಳು ಯಾವ ರೀತಿ?
ಪ್ರತಿ ವರ್ಷದಂತೆ ಈ ವರ್ಷ ಸಮೇತ ದೀಪೋತ್ಸವವನ್ನು ಅಮಾವಾಸ್ಯೆ ಕಾರ್ತೀಕ ಮಾಸದ ಕೊನೆಯ ಅಮಾವಾಸ್ಯೆ ದಿವಸ ಹಮ್ಮಿಕೊಂಡಿದ್ದೇವೆ. ಗಿರಿಜಾ ಕಲ್ಯಾಣ ಏನಕ್ಕೆ ಮಾಡಿದ್ದೀವಿ ಅಂದರೆ ಕ್ಷೇತ್ರಕ್ಕೆ ತುಂಬ ಜನ ಬರ್ತಾರೆ. ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ, ಕೌಟುಂಬಿಕ ಸಮಸ್ಯೆಗಳು ಇವೆಲ್ಲವನ್ನು ನಾವು ತಂದೆ ತಾಯಿಗೆ ಹೇಗೆ ಮದುವೆ ಮಾಡಿ ನಾವು ನೋಡಿರೋದಿಲ್ಲ. ಈಗ ಶಿವ ಪಾರ್ವತಿಗೆ ಮದುವೆ ಮಾಡಿ ತಂದೆ ತಾಯಿ ರೂಪದಲ್ಲಿ ನಾವು ಶಿವ ಪಾರ್ವತಿನ ನೋಡಿ ದೇಶಕ್ಕೆಲ್ಲ ಒಳ್ಳೆಯದಾಗಲಿ ಅಂತೇಳಿ ಶಿವ ಗಿರಿಜಾ ಕಲ್ಯಾಣ ಪೂಜೆಯನ್ನು ಇಟ್ಕೊಂಡಿದ್ದೀವಿ.
ಇವತ್ತು ಅಮ ಇದು ದೀಪಾವಳಿ
ದೀಪಾವಳಿಗೆ ಮೊದಲು ದೀಪೋತ್ಸವ ಮಾಡ್ತೀವಿ. ಕಿರಿ ದೀಪಾವಳಿಗೆ ಭಾಳ ಪ್ರತಿ ವರ್ಷದಂತೆ ಈ ವರ್ಷ ಸಮೇತ ದೀಪೋತ್ಸವವನ್ನು ಅಮಾವಾಸ್ಯೆ ಕಾರ್ತೀಕ ಮಾಸದ ಕೊನೆಯ ಅಮಾವಾಸ್ಯೆ ದಿವಸ ಹಮ್ಮಿಕೊಂಡಿದ್ದೇವೆ. ಗಿರಿಜಾ ಕಲ್ಯಾಣ ಏನಕ್ಕೆ ಮಾಡಿದ್ದೀವಿ ಅಂದರೆ ಕ್ಷೇತ್ರಕ್ಕೆ ತುಂಬ ಜನ ಬರ್ತಾರೆ. ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ, ಕೌಟುಂಬಿಕ ಸಮಸ್ಯೆಗಳು ಇವೆಲ್ಲವನ್ನು ನಾವು ತಂದೆ ತಾಯಿಗೆ ಹೇಗೆ ಮದುವೆ ಮಾಡಿ ನಾವು ನೋಡಿರೋದಿಲ್ಲ. ಈಗ ಶಿವ ಪಾರ್ವತಿಗೆ ಮದುವೆ ಮಾಡಿ ತಂದೆ ತಾಯಿ ರೂಪದಲ್ಲಿ ನಾವು ಶಿವ ಪಾರ್ವತಿನ ನೋಡಿ ದೇಶಕ್ಕೆಲ್ಲ ಒಳ್ಳೆಯದಾಗಲಿ ಅಂತೇಳಿ ಶಿವ ಗಿರಿಜಾ ಕಲ್ಯಾಣ ಪೂಜೆಯನ್ನು ಇಟ್ಕೊಂಡಿದ್ದೀವಿ.
ಇವತ್ತು ಅಮ ಇದು ದೀಪಾವಳಿ
ದೀಪಾವಳಿಗೆ ಮೊದಲು ದೀಪೋತ್ಸವ ಮಾಡ್ತೀವಿ. ಕಿರಿ ದೀಪಾವಳಿಗೆ ಭಾಳ ಮಳೆ ಬೆಳಗ್ಗೆಯಿಂದನೂ ಮಳೆ ಹಿಡ್ಕೊಂಡಿದೆ. ಮಳೆಯಲ್ಲೂ ಸಮೇತ ಬಂದಿದ್ದಾರೆ, ಇನ್ನೂ ಬರ್ತಾ ಇದ್ದಾರೆ ಎಲ್ಲ ಭಕ್ತಾದಿಗಳು. ಸಂಜೆ ತುಂಬ ಸೇರ್ತಾರೆ ದೀಪೋತ್ಸವಕ್ಕೆಲ್ಲ ತುಂಬ ಎಲ್ಲ ಭಕ್ತಾದಿಗಳು ಬರ್ತಾರೆ.
ಬೆಳಿಗ್ಗೆಯಿಂದ ಯಾವೆಲ್ಲ ಕಾರ್ಯಕ್ರಮಗಳು?
ಬೆಳಗ್ಗೆ ಯೋಗಮುನೇಶ್ವರನಿಗೆ, ಮಹಾಬಲೇಶ್ವರನಿಗೆ, ಪಾರ್ವತಿ ದೇವಿಗೆ, ಚಾಮುಂಡೇಶ್ವರಿಗೆ ಪಂಚಾಮೃತ ಅಭಿಷೇಕ ಅಲಂಕಾರಗಳೆಲ್ಲ ಮಾಡಿ ಸ್ವರ್ಣಲಿಂಗೇಶ್ವರನಿಗೂ ಅಭಿಷೇಕ ಆಗಿ ಈಗ ಗಿರಿಜಾ ಕಲ್ಯಾಣಕ್ಕೆ ವೇದಿಕೆ ಬಂದಿದೆ.
ಭಕ್ತಾದಿಗಳು ಯಾವ ರೀತಿ?
ಪ್ರತಿ ವರ್ಷದಂತೆ ಈ ವರ್ಷ ಸಮೇತ ದೀಪೋತ್ಸವವನ್ನು ಅಮಾವಾಸ್ಯೆ ಕಾರ್ತೀಕ ಮಾಸದ ಕೊನೆಯ ಅಮಾವಾಸ್ಯೆ ದಿವಸ ಹಮ್ಮಿಕೊಂಡಿದ್ದೇವೆ. ಗಿರಿಜಾ ಕಲ್ಯಾಣ ಏನಕ್ಕೆ ಮಾಡಿದ್ದೀವಿ ಅಂದರೆ ಕ್ಷೇತ್ರಕ್ಕೆ ತುಂಬ ಜನ ಬರ್ತಾರೆ. ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ, ಕೌಟುಂಬಿಕ ಸಮಸ್ಯೆಗಳು ಇವೆಲ್ಲವನ್ನು ನಾವು ತಂದೆ ತಾಯಿಗೆ ಹೇಗೆ ಮದುವೆ ಮಾಡಿ ನಾವು ನೋಡಿರೋದಿಲ್ಲ. ಈಗ ಶಿವ ಪಾರ್ವತಿಗೆ ಮದುವೆ ಮಾಡಿ ತಂದೆ ತಾಯಿ ರೂಪದಲ್ಲಿ ನಾವು ಶಿವ ಪಾರ್ವತಿನ ನೋಡಿ ದೇಶಕ್ಕೆಲ್ಲ ಒಳ್ಳೆಯದಾಗಲಿ ಅಂತೇಳಿ ಶಿವ ಗಿರಿಜಾ ಕಲ್ಯಾಣ ಪೂಜೆಯನ್ನು ಇಟ್ಕೊಂಡಿದ್ದೀವಿ.
ಇವತ್ತು ಅಮ ಇದು ದೀಪಾವಳಿ
ದೀಪಾವಳಿಗೆ ಮೊದಲು ದೀಪೋತ್ಸವ ಮಾಡ್ತೀವಿ. ಕಿರಿ ದೀಪಾವಳಿಗೆ ಭಾಳ ಮಳೆ ಬೆಳಗ್ಗೆಯಿಂದನೂ ಮಳೆ ಹಿಡ್ಕೊಂಡಿದೆ. ಮಳೆಯಲ್ಲೂ ಸಮೇತ ಬಂದಿದ್ದಾರೆ, ಇನ್ನೂ ಬರ್ತಾ ಇದ್ದಾರೆ ಎಲ್ಲ ಭಕ್ತಾದಿಗಳು. ಸಂಜೆ ತುಂಬ ಸೇರ್ತಾರೆ ದೀಪೋತ್ಸವಕ್ಕೆಲ್ಲ ತುಂಬ ಎಲ್ಲ ಭಕ್ತಾದಿಗಳು ಬರ್ತಾರೆ. ಅದು ಮಳೆ ಬೆಳಗ್ಗೆಯಿಂದನೂ ಮಳೆ ಹಿಡ್ಕೊಂಡಿದೆ. ಮಳೆಯಲ್ಲೂ ಸಮೇತ ಬಂದಿದ್ದಾರೆ, ಇನ್ನೂ ಬರ್ತಾ ಇದ್ದಾರೆ ಎಲ್ಲ ಭಕ್ತಾದಿಗಳು. ಸಂಜೆ ತುಂಬ ಸೇರ್ತಾರೆ ದೀಪೋತ್ಸವಕ್ಕೆಲ್ಲ ತುಂಬ ಎಲ್ಲ ಭಕ್ತಾದಿಗಳು ಬರ್ತಾರೆ.
ಬೆಳಿಗ್ಗೆಯಿಂದ ಯಾವೆಲ್ಲ ಕಾರ್ಯಕ್ರಮಗಳು?
ಬೆಳಗ್ಗೆ ಯೋಗಮುನೇಶ್ವರನಿಗೆ, ಮಹಾಬಲೇಶ್ವರನಿಗೆ, ಪಾರ್ವತಿ ದೇವಿಗೆ, ಚಾಮುಂಡೇಶ್ವರಿಗೆ ಪಂಚಾಮೃತ ಅಭಿಷೇಕ ಅಲಂಕಾರಗಳೆಲ್ಲ ಮಾಡಿ ಸ್ವರ್ಣಲಿಂಗೇಶ್ವರನಿಗೂ ಅಭಿಷೇಕ ಆಗಿ ಈಗ ಗಿರಿಜಾ ಕಲ್ಯಾಣಕ್ಕೆ ವೇದಿಕೆ ಬಂದಿದೆ.
ಭಕ್ತಾದಿಗಳು ಯಾವ ರೀತಿ?
ಪ್ರತಿ ವರ್ಷದಂತೆ ಈ ವರ್ಷ ಸಮೇತ ದೀಪೋತ್ಸವವನ್ನು ಅಮಾವಾಸ್ಯೆ ಕಾರ್ತೀಕ ಮಾಸದ ಕೊನೆಯ ಅಮಾವಾಸ್ಯೆ ದಿವಸ ಹಮ್ಮಿಕೊಂಡಿದ್ದೇವೆ. ಗಿರಿಜಾ ಕಲ್ಯಾಣ ಏನಕ್ಕೆ ಮಾಡಿದ್ದೀವಿ ಅಂದರೆ, ಕ್ಷೇತ್ರಕ್ಕೆ ತುಂಬ ಜನ ಬರ್ತಾರೆ. ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ, ಕೌಟುಂಬಿಕ ಸಮಸ್ಯೆಗಳು ಇವೆಲ್ಲವನ್ನು ನಾವು ತಂದೆ ತಾಯಿಗೆ ಹೇಗೆ ಮದುವೆ ಮಾಡಿ ನಾವು ನೋಡಿರೋದಿಲ್ಲ. ಈಗ ಶಿವ ಪಾರ್ವತಿಗೆ ಮದುವೆ ಮಾಡಿ ತಂದೆ ತಾಯಿ ರೂಪದಲ್ಲೇ ನಾವು ಶಿವ ಪಾರ್ವತಿನ ನೋಡಿ ದೇಶಕ್ಕೆಲ್ಲ ಒಳ್ಳೇದಾಗಲಿ ಅಂತೇಳಿ ಶಿವ ಗಿರಿಜಾ ಕಲ್ಯಾಣ ಪೂಜೆಯನ್ನು ಇಟ್ಕೊಂಡಿದ್ದೀವಿ.
ಇವತ್ತು ಅಮ ಇದು ದೀಪಾವಳಿ
ದೀಪಾವಳಿಗೆ ಮೊದಲು ದೀಪೋತ್ಸವ ಮಾಡ್ತೀವಿ. ಕಿರಿ ದೀಪಾವಳಿಗೆ ಭಾಳ ಪ್ರತಿ ವರ್ಷದಂತೆ ಈ ವರ್ಷ ಸಮೇತ ದೀಪೋತ್ಸವವನ್ನು ಅಮಾವಾಸ್ಯೆ ಕಾರ್ತೀಕ ಮಾಸದ ಕೊನೆಯ ಅಮಾವಾಸ್ಯೆ ದಿವಸ ಹಮ್ಮಿಕೊಂಡಿದ್ದೇವೆ. ಗಿರಿಜಾ ಕಲ್ಯಾಣ ಏನಕ್ಕೆ ಮಾಡಿದ್ದೀವಿ ಅಂದರೆ, ಕ್ಷೇತ್ರಕ್ಕೆ ತುಂಬ ಜನ ಬರ್ತಾರೆ. ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ, ಕೌಟುಂಬಿಕ ಸಮಸ್ಯೆಗಳು ಇವೆಲ್ಲವನ್ನು ನಾವು ತಂದೆ ತಾಯಿಗೆ ಹೇಗೆ ಮದುವೆ ಮಾಡಿ ನಾವು ನೋಡಿರೋದಿಲ್ಲ. ಈಗ ಶಿವ ಪಾರ್ವತಿಗೆ ಮದುವೆ ಮಾಡಿ ತಂದೆ ತಾಯಿ ರೂಪದಲ್ಲೇ ನಾವು ಶಿವ ಪಾರ್ವತಿನ ನೋಡಿ ದೇಶಕ್ಕೆಲ್ಲ ಒಳ್ಳೇದಾಗಲಿ ಅಂತೇಳಿ ಶಿವ ಗಿರಿಜಾ ಕಲ್ಯಾಣ ಪೂಜೆಯನ್ನು ಇಟ್ಕೊಂಡಿದ್ದೀವಿ.
ಇವತ್ತು ಅಮ ಇದು ದೀಪಾವಳಿ
ದೀಪಾವಳಿಗೆ ಮೊದಲು ದೀಪೋತ್ಸವ ಮಾಡ್ತೀವಿ. ಕಿರಿ ದೀಪಾವಳಿಗೆ ಭಾಳ ಮಳೆ, ಬೆಳಗ್ಗೆಯಿಂದನೂ ಮಳೆ ಹಿಡ್ಕೊಂಡಿದೆ. ಮಳೆಯಲ್ಲೂ ಸಮೇತ ಬಂದಿದ್ದಾರೆ, ಇನ್ನೂ ಬರ್ತಾ ಇದ್ದಾರೆ ಎಲ್ಲ ಭಕ್ತಾದಿಗಳು. ಸಂಜೆ ತುಂಬ ಸೇರ್ತಾರೆ ದೀಪೋತ್ಸವಕ್ಕೆಲ್ಲ, ತುಂಬ ಎಲ್ಲ ಭಕ್ತಾದಿಗಳು ಬರ್ತಾರೆ.
ಬೆಳಿಗ್ಗೆಯಿಂದ ಯಾವೆಲ್ಲ ಕಾರ್ಯಕ್ರಮಗಳಾಗುತ್ತೆ?
ಬೆಳಗ್ಗೆ ಯೋಗಮನೇಶ್ವರನಿಗೆ, ಮಹಾಬಲೇಶ್ವರನಿಗೆ, ಪಾರ್ವತಿ ದೇವಿಗೆ, ಚಾಮುಂಡೇಶ್ವರಿಗೆ ಪಂಚಾಮೃತ ಅಭಿಷೇಕ ಅಲಂಕಾರಗಳೆಲ್ಲ ಮಾಡಿ ಸ್ವರ್ಣಲಿಂಗೇಶ್ವರನಿಗೂ ಅಭಿಷೇಕ ಆಗಿ ಈಗ ಗಿರಿಜಾ ಕಲ್ಯಾಣಕ್ಕೆ ವೇದಿಕೆಗೆ ಬಂದಿದೆ.
ಭಕ್ತಾದಿಗಳು ಯಾವ ರೀತಿ?
ಪ್ರತಿ ವರ್ಷದಂತೆ ಈ ವರ್ಷ ಸಮೇತ ದೀಪೋತ್ಸವವನ್ನು ಅಮಾವಾಸ್ಯೆ ಕಾರ್ತೀಕ ಮಾಸದ ಕೊನೆಯ ಅಮಾವಾಸ್ಯೆ ದಿವಸ ಹಮ್ಮಿಕೊಂಡಿದ್ದೇವೆ. ಗಿರಿಜಾ ಕಲ್ಯಾಣ ಏನಕ್ಕೆ ಮಾಡಿದ್ದೀವಿ ಅಂದರೆ, ಕ್ಷೇತ್ರಕ್ಕೆ ತುಂಬ ಜನ ಬರ್ತಾರೆ. ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ, ಕೌಟುಂಬಿಕ ಸಮಸ್ಯೆಗಳು ಇವೆಲ್ಲವನ್ನು ನಾವು ತಂದೆ ತಾಯಿಗೆ ಹೇಗೆ ಮದುವೆ ಮಾಡಿ ನಾವು ನೋಡಿರೋದಿಲ್ಲ. ಈಗ ಶಿವ ಪಾರ್ವತಿಗೆ ಮದುವೆ ಮಾಡಿ ತಂದೆ ತಾಯಿ ರೂಪದಲ್ಲೇ ನಾವು ಶಿವ ಪಾರ್ವತಿನ ನೋಡಿ ದೇಶಕ್ಕೆಲ್ಲ ಒಳ್ಳೇದಾಗಲಿ ಅಂತೇಳಿ ಶಿವ ಗಿರಿಜಾ ಕಲ್ಯಾಣ ಪೂಜೆಯನ್ನು ಇಟ್ಕೊಂಡಿದ್ದೀವಿ.
ಇವತ್ತು ಅಮ ಇದು ದೀಪಾವಳಿ.
ದೀಪಾವಳಿಗೆ ಮೊದಲು ದೀಪೋತ್ಸವ ಮಾಡ್ತೀವಿ. ಕಿರಿ ದೀಪಾವಳಿಗೆ ಭಾಳ.
ಪ್ರತಿ ವರ್ಷದಂತೆ ಈ ವರ್ಷ ಸಮೇತ ದೀಪೋತ್ಸವವನ್ನು ಅಮಾವಾಸ್ಯೆ ಕಾರ್ತೀಕ ಮಾಸದ ಕೊನೆಯ ಅಮಾವಾಸ್ಯೆ ದಿವಸ ಹಮ್ಮಿಕೊಂಡಿದ್ದೇವೆ. ಗಿರಿಜಾ ಕಲ್ಯಾಣ ಏನಕ್ಕೆ ಮಾಡಿದ್ದೀವಿ ಅಂದರೆ, ಕ್ಷೇತ್ರಕ್ಕೆ ತುಂಬ ಜನ ಬರ್ತಾರೆ. ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ, ಕೌಟುಂಬಿಕ ಸಮಸ್ಯೆಗಳು ಇವೆಲ್ಲವನ್ನು ನಾವು ತಂದೆ ತಾಯಿಗೆ ಹೇಗೆ ಮದುವೆ ಮಾಡಿ ನಾವು ನೋಡಿರೋದಿಲ್ಲ. ಈಗ ಶಿವ ಪಾರ್ವತಿಗೆ ಮದುವೆ ಮಾಡಿ ತಂದೆ ತಾಯಿ ರೂಪದಲ್ಲಿ ನಾವು ಶಿವ ಪಾರ್ವತಿನ ನೋಡಿ ದೇಶಕ್ಕೆಲ್ಲ ಒಳ್ಳೇದಾಗಲಿ ಅಂತೇಳಿ ಶಿವ ಗಿರಿಜಾ ಕಲ್ಯಾಣ ಪೂಜೆಯನ್ನು ಇಟ್ಕೊಂಡಿದ್ದೀವಿ.
ಇವತ್ತು ಅಮ ಇದು ದೀಪಾವಳಿ
ದೀಪಾವಳಿಗೆ ಮೊದಲು ದೀಪೋತ್ಸವ ಮಾಡ್ತೀವಿ. ಕಿರಿ ದೀಪಾವಳಿಗೆ ಭಾಳ ಮಳೆ, ಬೆಳಗ್ಗೆಯಿಂದನೂ ಮಳೆ ಹಿಡ್ಕೊಂಡಿದೆ. ಮಳೆಯಲ್ಲೂ ಸಮೇತ ಬಂದಿದ್ದಾರೆ, ಇನ್ನೂ ಬರ್ತಾ ಇದ್ದಾರೆ ಎಲ್ಲ ಭಕ್ತಾದಿಗಳು. ಸಂಜೆ ತುಂಬ ಸೇರ್ತಾರೆ ದೀಪೋತ್ಸವಕ್ಕೆಲ್ಲ, ತುಂಬ ಎಲ್ಲ ಭಕ್ತಾದಿಗಳು ಬರ್ತಾರೆ.
ಬೆಳಿಗ್ಗೆಯಿಂದ ಯಾವೆಲ್ಲ ಕಾರ್ಯಕ್ರಮಗಳಾಗಿತ್ತು?
ಬೆಳಗ್ಗೆ ಯೋಗಮನೇಶ್ವರನಿಗೆ, ಮಹಾಬಲೇಶ್ವರನಿಗೆ, ಪಾರ್ವತಿ ದೇವಿಗೆ, ಚಾಮುಂಡೇಶ್ವರಿಗೆ ಪಂಚಾಮೃತ ಅಭಿಷೇಕ ಅಲಂಕಾರಗಳೆಲ್ಲ ಮಾಡಿ ಸ್ವರ್ಣಲಿಂಗೇಶ್ವರನಿಗೂ ಅಭಿಷೇಕ ಆಗಿ ಈಗ ಗಿರಿಜಾ ಕಲ್ಯಾಣಕ್ಕೆ ವೇದಿಕೆಗೆ ಬಂದಿದೆ.
ಭಕ್ತಾದಿಗಳು ಯಾವ ರೀತಿ?
ಪ್ರತಿ ವರ್ಷದಂತೆ ಈ ವರ್ಷ ಸಮೇತ ದೀಪೋತ್ಸವವನ್ನು ಅಮಾವಾಸ್ಯೆ ಕಾರ್ತೀಕ ಮಾಸದ ಕೊನೆಯ ಅಮಾವಾಸ್ಯೆ ದಿವಸ ಹಮ್ಮಿಕೊಂಡಿದ್ದೇವೆ. ಗಿರಿಜಾ ಕಲ್ಯಾಣ ಏನಕ್ಕೆ ಮಾಡಿದ್ದೀವಿ ಅಂದರೆ, ಕ್ಷೇತ್ರಕ್ಕೆ ತುಂಬ ಜನ ಬರ್ತಾರೆ. ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ, ಕೌಟುಂಬಿಕ ಸಮಸ್ಯೆಗಳು ಇವೆಲ್ಲವನ್ನು ನಾವು ತಂದೆ ತಾಯಿಗೆ ಹೇಗೆ ಮದುವೆ ಮಾಡಿ ನಾವು ನೋಡಿರೋದಿಲ್ಲ. ಈಗ ಶಿವ ಪಾರ್ವತಿಗೆ ಮದುವೆ ಮಾಡಿ ತಂದೆ ತಾಯಿ ರೂಪದಲ್ಲಿ ನಾವು ಶಿವ ಪಾರ್ವತಿನ ನೋಡಿ ದೇಶಕ್ಕೆಲ್ಲ ಒಳ್ಳೇದಾಗಲಿ ಅಂತೇಳಿ ಶಿವ ಗಿರಿಜಾ ಕಲ್ಯಾಣ ಪೂಜೆಯನ್ನು ಇಟ್ಕೊಂಡಿದ್ದೀವಿ.
ಇವತ್ತು ಅಮ ಇದು ದೀಪಾವಳಿ
ದೀಪಾವಳಿಗೆ ಮೊದಲು ದೀಪೋತ್ಸವ ಮಾಡ್ತೀವಿ. ಕಿರಿ ದೀಪಾವಳಿಗೆ ಭಾಳ ಬೆಳಗ್ಗೆ ಯೋಗಮನೇಶ್ವರನಿಗೆ, ಮಹಾಬಲೇಶ್ವರನಿಗೆ, ಪಾರ್ವತಿ ದೇವಿಗೆ, ಚಾಮುಂಡೇಶ್ವರಿಗೆ ಪಂಚಾಮೃತ ಅಭಿಷೇಕ ಅಲಂಕಾರಗಳೆಲ್ಲ ಮಾಡಿ ಸ್ವರ್ಣಲಿಂಗೇಶ್ವರನಿಗೂ ಅಭಿಷೇಕ ಆಗಿ ಈಗ ಗಿರಿಜಾ ಕಲ್ಯಾಣಕ್ಕೆ ವೇದಿಕೆಗೆ ಬಂದಿದೆ.
ಬೆಳಿಗ್ಗೆಯಿಂದ ಯಾವೆಲ್ಲ ಕಾರ್ಯಕ್ರಮಗಳಾಗಿತ್ತು? ಭಕ್ತಾದಿಗಳು ಯಾವ ರೀತಿ?
ಅದು ಮಳೆ ಬೆಳಗ್ಗೆಯಿಂದನೂ ಮಳೆ ಹಿಡ್ಕೊಂಡಿದೆ. ಮಳೆಯಲ್ಲೂ ಸಮೇತ ಬಂದಿದ್ದಾರೆ, ಇನ್ನೂ ಬರ್ತಾ ಇದ್ದಾರೆ ಎಲ್ಲ ಭಕ್ತಾದಿಗಳು. ಸಂಜೆ ತುಂಬ ಸೇರ್ತಾರೆ ದೀಪೋತ್ಸವಕ್ಕೆಲ್ಲ, ತುಂಬ ಎಲ್ಲ ಭಕ್ತಾದಿಗಳು ಬರ್ತಾರೆ.
ಬೆಳಿಗ್ಗೆಯಿಂದ ಯಾವೆಲ್ಲ ಕಾರ್ಯಕ್ರಮಗಳಾಗಿತ್ತು?
ಬೆಳಗ್ಗೆ ಯೋಗಮನೇಶ್ವರನಿಗೆ, ಮಹಾಬಲೇಶ್ವರನಿಗೆ, ಪಾರ್ವತಿ ದೇವಿಗೆ, ಚಾಮುಂಡೇಶ್ವರಿಗೆ ಪಂಚಾಮೃತ ಅಭಿಷೇಕ ಅಲಂಕಾರಗಳೆಲ್ಲ ಮಾಡಿ ಸ್ವರ್ಣಲಿಂಗೇಶ್ವರನಿಗೂ ಅಭಿಷೇಕ ಆಗಿ ಈಗ ಗಿರಿಜಾ ಕಲ್ಯಾಣಕ್ಕೆ ವೇದಿಕೆಗೆ ಬಂದಿದೆ.
ಭಕ್ತಾದಿಗಳು ಯಾವ ರೀತಿ?
ಪ್ರತಿ ವರ್ಷದಂತೆ ಈ ವರ್ಷ ಸಮೇತ ದೀಪೋತ್ಸವವನ್ನು ಅಮಾವಾಸ್ಯೆ ಕಾರ್ತೀಕ ಮಾಸದ ಕೊನೆಯ ಅಮಾವಾಸ್ಯೆ ದಿವಸ ಹಮ್ಮಿಕೊಂಡಿದ್ದೇವೆ. ಗಿರಿಜಾ ಕಲ್ಯಾಣ ಏನಕ್ಕೆ ಮಾಡಿದ್ದೀವಿ ಅಂದರೆ, ಕ್ಷೇತ್ರಕ್ಕೆ ತುಂಬ ಜನ ಬರ್ತಾರೆ. ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ, ಕೌಟುಂಬಿಕ ಸಮಸ್ಯೆಗಳು ಇವೆಲ್ಲವನ್ನು ನಾವು ತಂದೆ ತಾಯಿಗೆ ಹೇಗೆ ಮದುವೆ ಮಾಡಿ ನಾವು ನೋಡಿರೋದಿಲ್ಲ. ಈಗ ಶಿವ ಪಾರ್ವತಿಗೆ ಮದುವೆ ಮಾಡಿ ತಂದೆ ತಾಯಿ ರೂಪದಲ್ಲಿ ನಾವು ಶಿವ ಪಾರ್ವತಿನ ನೋಡಿ ದೇಶಕ್ಕೆಲ್ಲ ಒಳ್ಳೇದಾಗಲಿ ಅಂತೇಳಿ ಶಿವ ಗಿರಿಜಾ ಕಲ್ಯಾಣ ಪೂಜೆಯನ್ನು ಇಟ್ಕೊಂಡಿದ್ದೀವಿ.
ಇವತ್ತು ಅಮ ಇದು ದೀಪಾವಳಿ ದೀಪೋತ್ಸವ ಮಾಡ್ತೀವಿ.
ದೀಪಾವಳಿಗೆ ಮೊದಲು ಪ್ರತಿ ವರ್ಷದಂತೆ ಈ ವರ್ಷ ಸಮೇತ ದೀಪೋತ್ಸವವನ್ನು ಅಮಾವಾಸ್ಯೆ ಕಾರ್ತೀಕ ಮಾಸದ ಕೊನೆಯ ಅಮಾವಾಸ್ಯೆ ದಿವಸ ಹಮ್ಮಿಕೊಂಡಿದ್ದೇವೆ.
ಕಿರಿ ದೀಪಾವಳಿಗೆ ಬಹಳ.
ಗಿರಿಜಾ ಕಲ್ಯಾಣ ಏನಕ್ಕೆ ಮಾಡಿದ್ದೀವಿ ಅಂದರೆ, ಕ್ಷೇತ್ರಕ್ಕೆ ತುಂಬ ಜನ ಬರ್ತಾರೆ. ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ, ಕೌಟುಂಬಿಕ ಸಮಸ್ಯೆಗಳು ಇವೆಲ್ಲವನ್ನು ನಾವು ತಂದೆ ತಾಯಿಗೆ ಹೇಗೆ ಮದುವೆ ಮಾಡಿ ನಾವು ನೋಡಿರೋದಿಲ್ಲ. ಈಗ ಶಿವ ಪಾರ್ವತಿಗೆ ಮದುವೆ ಮಾಡಿ ತಂದೆ ತಾಯಿ ರೂಪದಲ್ಲಿ ನಾವು ಶಿವ ಪಾರ್ವತಿನ ನೋಡಿ ದೇಶಕ್ಕೆಲ್ಲ ಒಳ್ಳೇದಾಗಲಿ ಅಂತೇಳಿ ಶಿವ ಗಿರಿಜಾ ಕಲ್ಯಾಣ ಪೂಜೆಯನ್ನು ಇಟ್ಕೊಂಡಿದ್ದೀವಿ.
ಇವತ್ತು ಅಮ ಇದು ದೀಪಾವಳಿ.
ದೀಪಾವಳಿಗೆ ಮೊದಲು ದೀಪೋತ್ಸವ ಮಾಡ್ತೀವಿ. ಕಿರಿ ದೀಪಾವಳಿಗೆ ಭಾಳ ಮಳೆ, ಬೆಳಗ್ಗೆಯಿಂದನೂ ಮಳೆ ಹಿಡ್ಕೊಂಡಿದೆ. ಮಳೆಯಲ್ಲೂ ಸಮೇತ ಬಂದಿದ್ದಾರೆ, ಇನ್ನೂ ಬರ್ತಾ ಇದ್ದಾರೆ ಎಲ್ಲ ಭಕ್ತಾದಿಗಳು. ಸಂಜೆ ತುಂಬ ಸೇರ್ತಾರೆ ದೀಪೋತ್ಸವಕ್ಕೆಲ್ಲ, ತುಂಬ ಎಲ್ಲ ಭಕ್ತಾದಿಗಳು ಬರ್ತಾರೆ.
ಬೆಳಿಗ್ಗೆಯಿಂದ ಯಾವೆಲ್ಲ ಕಾರ್ಯಕ್ರಮಗಳು?
ಬೆಳಗ್ಗೆ ಯೋಗಮನೇಶ್ವರನಿಗೆ, ಮಹಾಬಲೇಶ್ವರನಿಗೆ, ಪಾರ್ವತಿ ದೇವಿಗೆ, ಚಾಮುಂಡೇಶ್ವರಿಗೆ ಪಂಚಾಮೃತ ಅಭಿಷೇಕ ಅಲಂಕಾರಗಳೆಲ್ಲ ಮಾಡಿ ಸ್ವರ್ಣಲಿಂಗೇಶ್ವರನಿಗೂ ಅಭಿಷೇಕ ಆಗಿ ಈಗ ಗಿರಿಜಾ ಕಲ್ಯಾಣಕ್ಕೆ ವೇದಿಕೆಗೆ ಬಂದಿದೆ.
ಭಕ್ತಾದಿಗಳು ಯಾವ ರೀತಿ?
ಪ್ರತಿ ವರ್ಷದಂತೆ ಈ ವರ್ಷ ಸಮೇತ ದೀಪೋತ್ಸವವನ್ನು ಅಮಾವಾಸ್ಯೆ ಕಾರ್ತೀಕ ಮಾಸದ ಕೊನೆಯ ಅಮಾವಾಸ್ಯೆ ದಿವಸ ಹಮ್ಮಿಕೊಂಡಿದ್ದೇವೆ. ಗಿರಿಜಾ ಕಲ್ಯಾಣ ಏನಕ್ಕೆ ಮಾಡಿದ್ದೀವಿ ಅಂದರೆ, ಕ್ಷೇತ್ರಕ್ಕೆ ತುಂಬ ಜನ ಬರ್ತಾರೆ. ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ, ಕೌಟುಂಬಿಕ ಸಮಸ್ಯೆಗಳು ಇವೆಲ್ಲವನ್ನು ನಾವು ತಂದೆ ತಾಯಿಗೆ ಹೇಗೆ ಮದುವೆ ಮಾಡಿ ನಾವು ನೋಡಿರೋದಿಲ್ಲ. ಈಗ ಶಿವ ಪಾರ್ವತಿಗೆ ಮದುವೆ ಮಾಡಿ ತಂದೆ ತಾಯಿ ರೂಪದಲ್ಲಿ ನಾವು ಶಿವ ಪಾರ್ವತಿನ ನೋಡಿ ದೇಶಕ್ಕೆಲ್ಲ ಒಳ್ಳೇದಾಗಲಿ ಅಂತೇಳಿ ಶಿವ ಗಿರಿಜಾ ಕಲ್ಯಾಣ ಪೂಜೆಯನ್ನು ಇಟ್ಕೊಂಡಿದ್ದೀವಿ.
ಇವತ್ತು ಅಮ ಇದು ದೀಪಾವಳಿ
ದೀಪಾವಳಿಗೆ ಮೊದಲು ದೀಪೋತ್ಸವ ಮಾಡ್ತೀವಿ. ಕಿರಿ ದೀಪಾವಳಿಗೆ ಭಾಳ ಬೆಳಗ್ಗೆ ಯೋಗಮನೇಶ್ವರನಿಗೆ, ಮಹಾಬಲೇಶ್ವರನಿಗೆ, ಪಾರ್ವತಿ ದೇವಿಗೆ, ಚಾಮುಂಡೇಶ್ವರಿಗೆ ಪಂಚಾಮೃತ ಅಭಿಷೇಕ ಅಲಂಕಾರಗಳೆಲ್ಲ ಮಾಡಿ ಸ್ವರ್ಣಲಿಂಗೇಶ್ವರನಿಗೂ ಅಭಿಷೇಕ ಆಗಿ ಈಗ ಗಿರಿಜಾ ಕಲ್ಯಾಣಕ್ಕೆ ವೇದಿಕೆಗೆ ಬಂದಿದೆ.
ಬೆಳಿಗ್ಗೆಯಿಂದ ಯಾವೆಲ್ಲ ಕಾರ್ಯಕ್ರಮಗಳು? ಭಕ್ತಾದಿಗಳು ಯಾವ ರೀತಿ?
ಅದು ಮಳೆ ಬೆಳಗ್ಗೆಯಿಂದನೂ ಮಳೆ ಹಿಡ್ಕೊಂಡಿದೆ. ಮಳೆಯಲ್ಲೂ ಸಮೇತ ಬಂದಿದ್ದಾರೆ, ಇನ್ನೂ ಬರ್ತಾ ಇದ್ದಾರೆ ಎಲ್ಲ ಭಕ್ತಾದಿಗಳು. ಸಂಜೆ ತುಂಬ ಸೇರ್ತಾರೆ ದೀಪೋತ್ಸವಕ್ಕೆಲ್ಲ ತುಂಬ ಎಲ್ಲ ಭಕ್ತಾದಿಗಳು ಬರ್ತಾರೆ.
ಬೆಳಿಗ್ಗೆಯಿಂದ ಯಾವೆಲ್ಲ ಕಾರ್ಯಕ್ರಮಗಳು?
ಬೆಳಗ್ಗೆ ಯೋಗಮನೇಶ್ವರನಿಗೆ, ಮಹಾಬಲೇಶ್ವರನಿಗೆ, ಪಾರ್ವತಿ ದೇವಿಗೆ, ಚಾಮುಂಡೇಶ್ವರಿಗೆ ಪಂಚಾಮೃತ ಅಭಿಷೇಕ ಅಲಂಕಾರಗಳೆಲ್ಲ ಮಾಡಿ ಸ್ವರ್ಣಲಿಂಗೇಶ್ವರನಿಗೂ ಅಭಿಷೇಕ ಆಗಿ ಈಗ ಗಿರಿಜಾ ಕಲ್ಯಾಣಕ್ಕೆ ವೇದಿಕೆಗೆ ಬಂದಿದೆ.
ಭಕ್ತಾದಿಗಳು ಯಾವ ರೀತಿ?
ಪ್ರತಿ ವರ್ಷದಂತೆ ಈ ವರ್ಷ ಸಮೇತ ದೀಪೋತ್ಸವವನ್ನು ಅಮಾವಾಸ್ಯೆ ಕಾರ್ತೀಕ ಮಾಸದ ಕೊನೆಯ ಅಮಾವಾಸ್ಯೆ ದಿವಸ ಹಮ್ಮಿಕೊಂಡಿದ್ದೇವೆ. ಗಿರಿಜಾ ಕಲ್ಯಾಣ ಏನಕ್ಕೆ ಮಾಡಿದ್ದೀವಿ ಅಂದರೆ, ಕ್ಷೇತ್ರಕ್ಕೆ ತುಂಬ ಜನ ಬರ್ತಾರೆ. ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ, ಕೌಟುಂಬಿಕ ಸಮಸ್ಯೆಗಳು ಇವೆಲ್ಲವನ್ನು ನಾವು ತಂದೆ ತಾಯಿಗೆ ಹೇಗೆ ಮದುವೆ ಮಾಡಿ ನಾವು ನೋಡಿರೋದಿಲ್ಲ. ಈಗ ಶಿವ ಪಾರ್ವತಿಗೆ ಮದುವೆ ಮಾಡಿ ತಂದೆ ತಾಯಿ ರೂಪದಲ್ಲಿ ನಾವು ಶಿವ ಪಾರ್ವತಿನ ನೋಡಿ ದೇಶಕ್ಕೆಲ್ಲ ಒಳ್ಳೇದಾಗಲಿ ಅಂತೇಳಿ ಶಿವ ಗಿರಿಜಾ ಕಲ್ಯಾಣ ಪೂಜೆಯನ್ನು ಇಟ್ಕೊಂಡಿದ್ದೀವಿ.
ಇವತ್ತು ಅಮ ಇದು ದೀಪಾವಳಿ
ದೀಪಾವಳಿಗೆ ಮೊದಲು ದೀಪೋತ್ಸವ ಮಾಡ್ತೀವಿ. ಕಿರಿ ಮಳೆ ಬೆಳಗ್ಗೆಯಿಂದ ಮಳೆ ಹಿಡ್ಕೊಂಡಿದೆ. ಮಳೆಯಲ್ಲೂ ಸಮೇತ ಬಂದಿದ್ದಾರೆ, ಇನ್ನೂ ಬರ್ತಾ ಇದ್ದಾರೆ ಎಲ್ಲ ಭಕ್ತಾದಿಗಳು. ಸಂಜೆ ತುಂಬ ಸೇರ್ತಾರೆ ದೀಪೋತ್ಸವಕ್ಕೆಲ್ಲ ತುಂಬ ಎಲ್ಲ ಭಕ್ತಾದಿಗಳು ಬರ್ತಾರೆ.
ಬೆಳಿಗ್ಗೆಯಿಂದ ಯಾವೆಲ್ಲ ಕಾರ್ಯಕ್ರಮಗಳು?
ಬೆಳಗ್ಗೆ ಯೋಗಮನೇಶ್ವರನಿಗೆ, ಮಹಾಬಲೇಶ್ವರನಿಗೆ, ಪಾರ್ವತಿ ದೇವಿಗೆ, ಚಾಮುಂಡೇಶ್ವರಿಗೆ ಪಂಚಾಮೃತ ಅಭಿಷೇಕ ಅಲಂಕಾರಗಳೆಲ್ಲ ಮಾಡಿ ಸ್ವರ್ಣಲಿಂಗೇಶ್ವರನಿಗೂ ಅಭಿಷೇಕ ಆಗಿ ಈಗ ಗಿರಿಜಾ ಕಲ್ಯಾಣಕ್ಕೆ ವೇದಿಕೆಗೆ ಬಂದಿದೆ.
ಭಕ್ತಾದಿಗಳು ಯಾವ ರೀತಿ?
ಪ್ರತಿ ವರ್ಷದಂತೆ ಈ ವರ್ಷ ಸಮೇತ ದೀಪೋತ್ಸವವನ್ನು ಅಮಾವಾಸ್ಯೆ ಕಾರ್ತೀಕ ಮಾಸದ ಕೊನೆಯ ಅಮಾವಾಸ್ಯೆ ದಿವಸ ಹಮ್ಮಿಕೊಂಡಿದ್ದೇವೆ. ಗಿರಿಜಾ ಕಲ್ಯಾಣ ಏನಕ್ಕೆ ಮಾಡಿದ್ದೀವಿ ಅಂದರೆ, ಕ್ಷೇತ್ರಕ್ಕೆ ತುಂಬ ಜನ ಬರ್ತಾರೆ. ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ, ಕೌಟುಂಬಿಕ ಸಮಸ್ಯೆಗಳು ಇವೆಲ್ಲವನ್ನು ನಾವು ತಂದೆ ತಾಯಿಗೆ ಹೇಗೆ ಮದುವೆ ಮಾಡಿ ನಾವು ನೋಡಿರೋದಿಲ್ಲ. ಈಗ ಶಿವ ಪಾರ್ವತಿಗೆ ಮದುವೆ ಮಾಡಿ ತಂದೆ ತಾಯಿ ರೂಪದಲ್ಲಿ ನಾವು ಶಿವ ಪಾರ್ವತಿನ ನೋಡಿ ದೇಶಕ್ಕೆಲ್ಲ ಒಳ್ಳೇದಾಗಲಿ ಅಂತೇಳಿ ಶಿವ ಗಿರಿಜಾ ಕಲ್ಯಾಣ ಪೂಜೆಯನ್ನು ಇಟ್ಕೊಂಡಿದ್ದೀವಿ.
ಇವತ್ತು ಅಮ ಇದು ದೀಪಾವಳಿ
ದೀಪಾವಳಿಗೆ ಮೊದಲು ದೀಪೋತ್ಸವ ಮಾಡ್ತೀವಿ. ಕಿರಿ ದೀಪಾವಳಿಗೆ ಭಾಳ ಮಳೆ ಬೆಳಗ್ಗೆಯಿಂದನೂ ಮಳೆ ಹಿಡ್ಕೊಂಡಿದೆ. ಮಳೆಯಲ್ಲೂ ಸಮೇತ ಬಂದಿದ್ದಾರೆ, ಇನ್ನೂ ಬರ್ತಾ ಇದ್ದಾರೆ ಎಲ್ಲ ಭಕ್ತಾದಿಗಳು. ಸಂಜೆ ತುಂಬ ಸೇರ್ತಾರೆ ದೀಪೋತ್ಸವಕ್ಕೆಲ್ಲ ತುಂಬ ಎಲ್ಲ ಭಕ್ತಾದಿಗಳು ಬರ್ತಾರೆ.
ಬೆಳಿಗ್ಗೆಯಿಂದ ಯಾವೆಲ್ಲ ಕಾರ್ಯಕ್ರಮಗಳು?
ಬೆಳಗ್ಗೆ ಯೋಗಮನೇಶ್ವರನಿಗೆ, ಮಹಾಬಲೇಶ್ವರನಿಗೆ, ಪಾರ್ವತಿ ದೇವಿಗೆ, ಚಾಮುಂಡೇಶ್ವರಿಗೆ ಪಂಚಾಮೃತ ಅಭಿಷೇಕ ಅಲಂಕಾರಗಳೆಲ್ಲ ಮಾಡಿ ಸ್ವರ್ಣಲಿಂಗೇಶ್ವರನಿಗೂ ಅಭಿಷೇಕ ಆಗಿ ಈಗ ಗಿರಿಜಾ ಕಲ್ಯಾಣಕ್ಕೆ ವೇದಿಕೆಗೆ ಬಂದಿದೆ.
ಭಕ್ತಾದಿಗಳು ಯಾವ ರೀತಿ?
ಪ್ರತಿ ವರ್ಷದಂತೆ ಈ ವರ್ಷ ಸಮೇತ ದೀಪೋತ್ಸವವನ್ನು ಅಮಾವಾಸ್ಯೆ ಕಾರ್ತೀಕ ಮಾಸದ ಕೊನೆಯ ಅಮಾವಾಸ್ಯೆ ದಿವಸ ಹಮ್ಮಿಕೊಂಡಿದ್ದೇವೆ. ಗಿರಿಜಾ ಕಲ್ಯಾಣ ಏನಕ್ಕೆ ಮಾಡಿದ್ದೀವಿ ಅಂದರೆ, ಕ್ಷೇತ್ರಕ್ಕೆ ತುಂಬ ಜನ ಬರ್ತಾರೆ. ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ, ಕೌಟುಂಬಿಕ ಸಮಸ್ಯೆಗಳು ಇವೆಲ್ಲವನ್ನು ನಾವು ತಂದೆ.